Hi, welcome back to Sonikaa's Makeover and Boutique YouTube channel.
Blouse ಯಾವ್ದು ಹೇಳಿ? ಕಟೋರಿ ಬ್ಲೌಸು.
ಕಟೋರಿ ಬ್ಲೌಸ್.
ಕಟೋರಿ ಬ್ಲೌಸ್ಗೆ ಎಂಬತ್ತು ಸೆಂಟಿಮೀಟರ್, ತೊಂಬತ್ತು ಸೆಂಟಿಮೀಟರ್, ಅಪ್ ಟು ಒನ್ ಮೀಟರ್ವರೆಗೂ ಬಟ್ಟೆ ಬೇಕಾಗುತ್ತೆ. ಎಂಬತ್ತು ಸೆಂಟಿಮೀಟರ್ ಔಟ್ ಸೈಜ್ ಇತ್ತು ಅಂತಂದ್ರೆ ನಾವು ಅದಕ್ಕೆ ತೊಂಬತ್ತು ಸೆಂಟಿಮೀಟರ್ ಬಟ್ಟೆ ತಗೊಳ್ಬೇಕು. ಯಾಕೆ ತಗೊಳ್ಬೇಕು ಅಂತಂದ್ರೆ ಈ ಭಾಗನ ನಾವು ಎಕ್ಸ್ಟ್ರಾ ಪೀಸ್ ಹಾಕೋಬೇಕಾಗುತ್ತೆ. ಇಲ್ಲಿ ಕಟಿಂಗ್ ಆಗುತ್ತೆ ಈ ಕಟೋರಿ ಶೇಪು, ಅವಾಗ ಎಕ್ಸ್ಟ್ರಾ ಪೀಸ್ ಹಾಕೊಳ್ಳೋ ಕಾರಣಕ್ಕೆ ಎಂಬತ್ತು ಸೆಂಟಿಮೀಟರ್ ಇರೋ ಬಟ್ಟೆಗೆ ನಾವು ತೊಂಬತ್ತು ಸೆಂಟಿಮೀಟರ್ ತಗೊಳ್ತೀವಿ. ತೊಂಬತ್ತು ಸೆಂಟಿಮೀಟರ್ ಇರೋ ಬಟ್ಟೆಗೆ ಒಂದ್ ಮೀಟರ್ ತಗೊಳ್ತೀವಿ. ಒಂದ್ ಮೀಟರ್ ಲಾಸ್ಟ್ ಬ್ಲೌಸ್ ತುಂಬಾ ತ್ರಿಬಲ್ ಎಕ್ಸೆಲ್ ಇದಾರಂದ್ರೂ ಸಹ ಅಲ್ಲಿವರೆಗೂ ಬೇಕಾಗುತ್ತೆ. ಓಕೆನಾ? ಇವಾಗ ನಾವು ಎಕ್ಸೆಲ್ ಸೈಜಲ್ಲಿ ಹೊಲಿತಾ ಇದ್ರೆ ಮಿನಿಮಮ್ ನಮಗೆ ತೊಂಬತ್ತು ಸೆಂಟಿಮೀಟರ್ ಬಟ್ಟೆ ಬೇಕಾಗುತ್ತೆ. ಅದರಲ್ಲೂ ನಾವು ಡಬಲ್ ಎಕ್ಸೆಲ್, ತ್ರಿಬಲ್ ಎಕ್ಸೆಲ್ ಅಂತ ಹೋದ್ರೆ ಒಂದ್ ಮೀಟರ್ವರೆಗೂ ಇರುತ್ತೆ. ಅದೇ ಒಂದ್ ವೇಳೆ ಅವ್ರ ಸೈಜು ಎಂಬತ್ತು ಸೆಂಟಿಮೀಟರ್ ಆಗುತ್ತೆ ಬಟ್ಟೆ ಅವರಿಗೆ ಅಂತಂದ್ರೆ ನಾವು ಪನ್ನ ದೊಡ್ಡದು ತಗೊಂಡಿದ್ರೆ ಎಂಬತ್ತು ಸೆಂಟಿಮೀಟರ್ ಬಟ್ಟೆನಲ್ಲೇ ನಮಗೆ ಸಾಕಾಗುತ್ತೆ. ಪನ್ನ ಇರ್ಲಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಹೇಳಿ? ತೊಂಬತ್ತು ಸೆಂಟಿಮೀಟರ್ವರೆಗೂ ಬಟ್ಟೆ ಹೋಗ್ಬೇಕು. ಓಕೆ, ಇವಾಗ ಇದರಲ್ಲಿ ನೋಡಿ, ಇದು ಮುಂಭಾಗ ಮತ್ತೆ ಹಿಂಭಾಗ. ಸಾದಾ ಬ್ಲೌಸ್ಗೆ ನಾವು ಯಾವ ರೀತಿ ಅಳತೆಗಳನ್ನ ಹಾಕೊಳ್ತೀವಿ ಅದೇ ರೀತಿ ಅಳತೆ ಹಾಕೊಳ್ಳೋದು. ನಮಗೆ ಚೇಂಜ್ ಆಗೋದು ನೋಡಿ ಈ ಕಟೋರಿ ಶೇಪ್ ಮಾತ್ರ. ಸಾದಾ ಬ್ಲೌಸ್ ಅಲ್ಲಿ ನೋಡಿ ಪೂರ್ಣ ಉದ್ದ ತಗೊಳ್ತೀವ, ನೆಕ್ಸ್ಟ್ ಎದೆ ಸುತ್ತಳತೆ ತಗೊಳ್ತೀವ, ನೆಕ್ಸ್ಟ್ ಕೊರಳಿನ ಅಗಲ, ಕೊರಳಿನ ಉದ್ದ, ಕೊರಳಿನ ಶೇಪ್, ನೆಕ್ಸ್ಟ್ ಜೀರೋ ನಾಲ್ಕು ಆರು ಏಳು ಸಮ ಇರುತ್ತೆ ಅಂತ ಹಾಕೊಳ್ತೀವಿ. ಹೌದಾ? ಸಾದಾ ಬ್ಲೌಸ್ ಅಲ್ಲಿ ಇದೇ ರೀತಿ ಹಾಕೊಳ್ತೀವ. ನೆಕ್ಸ್ಟ್ ಬರ್ತೀವಿ ಭುಜದ ಅಗಲ. ಭುಜದ ಅಗಲ ಏನಾದ್ರು ವ್ಯತ್ಯಾಸ ಇದೆಯಾ? ಭುಜದ ಅಗಲ ಅವ್ರ ಅಳತೆ ಹೇಗಿರುತ್ತೆ ಅದೇ ರೀತಿ ಹಾಕ್ತೀವಿ. ಭುಜದ ಉದ್ದ ಅವ್ರ ಅಳತೆ ತಕ್ಕಂಗೆ ಹಾಕ್ತೀವಿ. ನೆಕ್ಸ್ಟ್ ಭುಜದ ಉದ್ದ ಮುಂಭಾಗದಲ್ಲಿ ಅರ್ಧ ಇಂಚು, ಹಿಂಭಾಗದಲ್ಲಿ ಒಂದ್ ಇಂಚು ತಗೊಳ್ತೀವಿ. ಸಾದಾ ಬ್ಲೌಸ್ ಅಲ್ಲಿ ಇದೇ ರೀತಿ ತಗೊಳ್ತೀವ. ಇದಾದ್ಮೇಲೆ ನೆಕ್ಸ್ಟ್ ಕ್ರಾಸ್ ಪಟ್ಟಿ ಉದ್ದ ತಗೊಳ್ತೀವ ಸಾದಾ ಬ್ಲೌಸ್ ಅಲ್ಲಿ. ಮತ್ ನೆಕ್ಸ್ಟ್ ಬಗಲಿನ ಕ್ರಾಸ್ ಪಟ್ಟಿ ಉದ್ದ ತಗೊಳ್ತೀವ. ಇಲ್ಲಿವರೆಗೂ ಸಾದಾ ಅಳತೆ ಹೇಗಿತ್ತು ಹಾಗೆ ತಗೊಂಡ್ವಿ. ನೆಕ್ಸ್ಟ್ ಎಕ್ಸ್ಟ್ರಾ ಕ್ರಾಸ್ ಪಟ್ಟಿ ತಗೊಳ್ತೀವ ಅಟ್ಯಾಚ್ ಮಾಡ್ಲಿಕ್ಕೆ, ಅದ್ರ ಉದ್ದ ಹೇಗಿರುತ್ತೆ, ನೆಕ್ಸ್ಟ್ ಬಗಲಿನ ಉದ್ದ ಹೇಗಿರುತ್ತೆ, ನೆಕ್ಸ್ಟ್ ಸುತ್ತಳತೆ ಹೇಗಿರುತ್ತೆ, ಸೇಮ್ ಟು ಸೇಮ್ ಸಾದಾ ಬ್ಲೌಸ್ ಇದು. ಇವಾಗ ಇದನ್ನ ನಾವು ಕಟೋರಿ ಮಾಡಕ್ ಬೇಕು ಅಂತಂದ್ರೆ ಇವಾಗ ಏನ್ ನಾವು ಕೊರಳಿನ ಶೇಪ್ ಹಾಕೊಂಡಿರ್ತೀವಲ್ಲ ಅಲ್ಲಿಂದ ಸೆವೆನ್ ಇಂದ ಕೆಗೆ ಮೇಲ್ಗಡೆ ಅಂತ ಬರ್ಸಿದೀನಿ ನಿಮ್ಗೆ, ಕಟೋರಿ ಶೇಪ್ಗಾಗಿ ಮೇಲೆ. ಓಕೆ, ಒಂದೂವರೆ ಇಂಚು ಅಥವಾ ಎರಡು ಇಂಚು. ನಿನ್ನೆ ನಿಮ್ಗೆ ಪ್ರಿನ್ಸೆಸ್ ಶೇಪ್ ಅಲ್ಲಿ ಹೇಳಿದೆ ಒಂದೂವರೆ ಇಂಚು ತಗೊಳ್ಬೋದು, ಎರಡು ಇಂಚು ತಗೊಳ್ಬೋದು ಅಂತ. ಅದು ಇಲ್ಲಿ ಬಂದಿತ್ತು. ಓಕೆ, ಭುಜದ ಶೇಪ್ ಅಲ್ಲಿ ಬಂದಿತ್ತು. ಇವಾಗ ನಮ್ಗೆ ಇಲ್ಲಿ ಬರ್ತಾ ಇರೋದು ಕೊರಳಿನ ಶೇಪ್ ಅಲ್ಲಿ. ಓಕೆ, ಕೊರಳಿನ ಶೇಪ್ ಅಲ್ಲಿ ಒಂದೂವರೆ. ಓಕೆ, ತುಂಬಾ ಫ್ಯಾಟ್ ಆಗಿದ್ದಾರೆ ಅಂತಂದ್ರೆ ನಾವು ಅವ್ರಿಗೆ ಏನ್ ಮಾಡ್ಬೇಕು ಹೇಳಿ, ಎರಡು ಇಂಚುವರೆಗೂ ನಾವು ಮೇಲ್ಗಡೆ ಮಾರ್ಕ್ ಮಾಡ್ಕೊಳ್ಬೇಕು. ಇದಾದ್ಮೇಲೆ ಅದೇ ಕ್ರಾಸ್ ಪಟ್ಟಿ ಕಡೆ ಬರ್ಬೇಕು ನಾವು. ಹನ್ನೊಂದರಿಂದ ಪಿಗೆ ಕ್ರಾಸ್ ಪಟ್ಟಿ ಶೇಪ್ ಅಲ್ಲಿ ನಾಲ್ಕೂವರೆ ಅಥವಾ ಐದು ಇಂಚು ತಗೊಳ್ಬೇಕು. ಓಕೆ, ಮಾರ್ಕ್ ಮಾಡ್ಕೊಂಡಿರ್ತೀವಿ. ಅದನ್ನ ನಾವೇನ್ ಮಾಡ್ಬೇಕು, ರೌಂಡ್ ಆಕಾರ, ಲೈಟ್ ಆಗಿ ಯು ಆಕಾರ ಬರುತ್ತೆ. ನಾವು ಜಸ್ಟ್ ಹಿಂಗ್ ಹಿಂಗ್ ಸ್ಕ್ವೇರ್ ಕೊಡಕ್ ಹೋಗ್ಬಾರ್ದು, ಪಾಯಿಂಟ್ ಅದು ರೌಂಡ್ ಆಕಾರ ಬರ್ಬೇಕು. ನಾವು ಭುಜಕ್ಕೆ ಹೆಂಗ್ ರೌಂಡ್ ಆಕಾರ ಮಾಡ್ಕೊಂತೀವಿ ಅದೇ ರೀತಿ ರೌಂಡ್ ಆಕಾರ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಇದ್ರಲ್ಲಿ ಇರೋದು ಇಷ್ಟೇ, ಒಂದೂವರೆ ಅಥವಾ ಎರಡು ತಗೊಳ್ಬೋದು. ಕೆಳಗಡೆ ನಾಲ್ಕೂವರೆ ಅಥವಾ ಐದು ಇಂಚು ತಗೊಳ್ಬೋದು. ಸಾಮಾನ್ಯವಾಗಿ ಇಲ್ಲಿ ಒಂದೂವರೆ ತಗೊಳ್ತೀವಿ, ಇಲ್ಲಿ ಐದು ಇಂಚು ತಗೊಳ್ತೀವಿ. ಇನ್ ಕೇಸ್ ಅವ್ರು ತುಂಬಾ ದಪ್ಪ ಇದ್ದಾರೆ, ನಮ್ಗೆ ಇಲ್ಲಿ ಕಮ್ಮಿ ಆಗ್ಬಿಡುತ್ತೆ ಅಂತ ಇದ್ರೆ, ಅಂದ್ರೆ ಈ ಲೆಂತ್ ಯಾರ್ದು ಕಮ್ಮಿ ಇರುತ್ತೆ ನೋಡಿ, ಅವ್ರಿಗೆ ಏನ್ ಮಾಡಿ ಒಂದೂವರೆನೇ ತಗೊಳ್ಳಿ. ಕೆಲವರು ಡೀಪ್ ಆಗಿ ಉಟ್ಕೋತಾರಲ್ಲ, ಅವ್ರಿಗೆ ಎರಡು ಇಂಚು ತಗೊಳ್ಳಿ. ಓಕೆನಾ?
ಇಷ್ಟೇ ಕಟೋರಿ ಶೇಪ್ ತಗೊಳ್ಳೋದು. ಮತ್ತೆ ಮಿಕ್ಕಿದ್ ಬಿಟ್ರೆ ಇದರಲ್ಲಿ ಏನು ಬರುತ್ತೆ, ಕ್ರಾಸ್ ಪಟ್ಟಿನೂ ಬರುತ್ತೆ, ಟಕ್ಸ್ಗಳು ಬರ್ತವೆ. ಓಕೆ, ಈ ಟಕ್ಸ್ ಬರುತ್ತೆ, ಈ ಟಕ್ಸು ಬರುತ್ತೆ. ಇಲ್ಲಿ ನಾವು ನಾಲ್ಕು ಟಕ್ಸಿನ ಬ್ಲೌಸ್ ಏನು ಸಾದಾ ಬ್ಲೌಸ್ ಅಳತೆ ಹೊಲಿತೀವಿ ಅಲ್ಲ, ನಾಲ್ಕು ಟಕ್ಸು ಬರುತ್ತೆ. ನೋಡಿ, ಇಲ್ಲಿ ಒಂದು ಟಕ್ಸ್ ಇರುತ್ತೆ, ನೆಕ್ಸ್ಟ್ ಇಲ್ಲಿ ಒಂದು ಟಕ್ಸ್ ಬರುತ್ತೆ, ನೆಕ್ಸ್ಟ್ ಇಲ್ಲಿ ಒಂದು ಟಕ್ಸ್ ಬರುತ್ತೆ. ಇಲ್ಲಿ ಕೂಡ ಹಾಕಬಹುದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಓಕೆ, ಇಷ್ಟು ಟಕ್ಸ್ಗಳು ಬರುತ್ತೆ. ಸಾದಾ ಬ್ಲೌಸ್ ಅಲ್ಲಿ ಹೇಗಿತ್ತು ಅದೆಲ್ಲ ಬರುತ್ತೆ, ಇದು ಒಂದು ಮಾತ್ರ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಓಕೆನಾ? ಹಿಂಭಾಗದಲ್ಲೂ ಅಷ್ಟೇ, ನೀವು ಹಿಂಭಾಗದಲ್ಲಿ ಪ್ಯಾಚ್ ವರ್ಕ್ ಮಾಡೋಣ ಇವತ್ತು. ಹಾಗಾಗಿ ನಾನು ನೋಡಿ ಶೇಪ್ ಹಾಕಿಲ್ಲ ಇಲ್ಲಿ. ಟೋಟಲ್ ಆಗಿ ಚೌಕ ಆಕಾರ ಬಿಟ್ಬಿಟ್ಟಿದ್ದೀನಿ. ನಾವು ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ತೀವಿ, ಡಿಸೈನ್ ಮಾಡ್ತೀವಿ ಅಂತಂದಾಗ ಇಲ್ಲಿ ನಾವೇನು ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಉದ್ದ ಮಾತ್ರ ಮಾರ್ಕ್ ಮಾಡ್ಕೊಂಡು ಅದ್ರ ಅಳತೆ ಸುತ್ತಳತೆ ಹೇಗಿತ್ತು ಅಷ್ಟು ಮಾರ್ಕ್ ಮಾಡಿ ಬಿಡಬೇಕು. ಓಕೆನಾ? ನೋಡಿ ನನ್ನ ಕಡೆ ಇದೆ ಅಂಚುಪಟ್ಟಿನ ನಾನು ಅಡ್ಡ ಹಾಕೊಳ್ತಿದ್ದೀನಿ. ಹೇಳಿ ಹದಿಮೂರು ಇಂಚ್ ಹಾಕೊಂಡಿದೀವಿ. ಅಂಚುಪಟ್ಟಿ ನೋಡಿ ನಮಗೆ ಅಡ್ಡದಲ್ಲಿದೆ. ಓಕೆ, ಉದ್ದದಲ್ಲಿ ಬರಬಾರ್ದು, ನಮಗೆ ಸುತ್ತಳತೆಯಲ್ಲಿ ಬರಬೇಕು ಅಂಚುಪಟ್ಟಿ. ಇದಾದ್ಮೇಲೆ ಇದು ನೋಡಿ ಡಬಲ್ ಬ್ಲೌಸ್ ಆಗಿರೋ ಕಾರಣದಿಂದ ನಾನು ಮಡಿಸ್ಕೊಳ್ಳೋದಕ್ಕೆ ಅಂದ್ರೆ ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ ಅರ್ಧ ಇಂಚ್ ಬಟ್ಟೆನ ಮಾತ್ರ ಬಿಡ್ತಾ ಇದ್ದೀನಿ. ಓಕೆನಾ? ಅದೇ ಸಿಂಗಲ್ ಬ್ಲೌಸ್ ಆಗಿದ್ರೆ ಒಂದೂವರೆ ಇಂಚ್ ಬಿಡಬೇಕಾಗತ್ತೆ. ಇದು ಫೋಲ್ಡಿಂಗ್ ಮಾಡ್ಕೋತೀವಲ್ಲ, ಇಲ್ಲ ಅಟ್ಲೀಸ್ಟ್ ಎಕ್ಸ್ಟ್ರಾ ಬಟ್ಟೆ ಅಟ್ಯಾಚ್ ಮಾಡ್ಕೊಂಡಾದ್ರೂ ನಾವು ಹೊಲ್ಸಾಕೋತೀವಿ. ಹಾಗಾಗಿ ಅರ್ಧ ಇಂಚ್ ಬಟ್ಟೆ ಮಾತ್ರ ಬಿಟ್ಕೋಬೇಕು. ಇದಾದ್ಮೇಲೆ ಉದ್ದ ಎಷ್ಟಿದೆ ಹೇಳಿ? ಪೂರ್ಣ ಉದ್ದ ಹೌದು ಹದಿನೈದುವರೆ ಇತ್ತು. ಓಕೆ, ಹದಿನಾಲ್ಕುವರೆ ಇತ್ತು. ನಾವು ಒಂದ್ ಇಂಚ್ ಎಕ್ಸ್ಟ್ರಾ ಕೊಟ್ಟಲ್ಲಿ ಹದಿನೈದುವರೆ ಆಯ್ತು. ಇವಾಗ ಅಲ್ಲಿ ಅರ್ಧ ಇಂಚ್ ಬಿಟ್ವಾ? ಇವಾಗ ನಾವು ಟೋಟಲ್ ತಗೋಬೇಕಾಗಿರೋದು ಎಷ್ಟು ಹೇಳಿ? ಹದಿನೈದು ಇಂಚು. ಅಂದ್ರೆ ಅವ್ರದ್ದು ಬ್ಲೌಸ್ ಉದ್ದ ಪೂರ್ಣವಾಗಿ ಹದಿನಾಲ್ಕುವರೆ ಇದೆ. ಓಕೆ ನೋಡಿ, ನಾನು ಇವಾಗ ಎಷ್ಟು ತೊಗೊಂಡಿದ್ದೀನಿ? ಹದಿನೈದು ಇಂಚ್ ತೊಗೊಂಡಿದ್ದೀನಿ. ಹದಿನೈದು ಇಂಚ್ಗೆ ಇಲ್ಲಿ ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಓಕೆ, ಮಾರ್ಕ್ ಮಾಡ್ಕೊಂಡಾಯ್ತಲ್ವಾ? ನೆಕ್ಸ್ಟು ಅವ್ರದ್ದು ಕೊರಳಿನ ಅಗಲ ಎಷ್ಟಿದೆ ಅಮ್ಮ? ಎರಡೂವರೆ ಇಂಚಿದೆ. ಕೊರಳಿನ ಅಗಲ ಎರಡೂವರೆ, ಭುಜದ ಅಗಲ ಮೂರುವರೆ. ಓಕೆ, ಮುಂಭಾಗದ ಕೊರಳಿನ ಉದ್ದ ಏಳು ಇಂಚಿದೆ. ಓಕೆ, ಈ ರೀತಿ ಮಾರ್ಕ್ ಹಾಕೊಂಡಾಯ್ತು. ನೆಕ್ಸ್ಟು ಭುಜದ ಉದ್ದ ಆರು ಇಂಚಿದೆ, ಹೌದಾ? ಆರು ಇಂಚಿನ ಲೈಟಾಗಿ ಕ್ರಾಸ್ ತಗೊಳ್ತೀವಿ. ಓಕೆ ಓಕೆ ಒಂದು ಇಂಚಿನ ಶೇಪು. ಓಕೆ, ಇದು ಹಿಂಭಾಗಕ್ಕೆ ನೋಡಿ ಉದ್ದ ಒಂಬತ್ತು ತೊಗೊಂಡಿದ್ದೀನಿ, ಸುತ್ತಳತೆ ಎರಡೂವರೆ ತೊಗೊಂಡಿದ್ದೀನಿ, ಟೋಟಲ್ ಆಗಿ ನಾಲ್ಕು ಸಮವಾಗ ತೊಗೊಂಡಿದ್ದೀನಿ. ಇದು ಕೂಡ ಸಮವಾಗಿದೆ. ಹಿಂಭಾಗದಾಗಿರೋದ್ರಿಂದ ಇದೇನಾಗಿದೆ ಹೇಳಿ? ಒಂದು ಇಂಚಿನ ಶೇಪು ಹಾಕ್ಕೊಂಡಿದ್ದೀನಿ. ಇಷ್ಟಾದಮೇಲೆ ನೆಕ್ಸ್ಟ್ ಮುಂಭಾಗಕ್ಕೆ ಬರ್ತೀವಿ. ಮುಂಭಾಗದ ಕೊರಳಿನ ಉದ್ದ ಏಳು ಇಂಚಿದೆ.
ನೆಕ್ಸ್ಟು ಕೊರಳಿನ ಅಗಲ ಎರಡೂವರೆ ಇಂಚಿದೆ. ನೆಕ್ಸ್ಟು ಎರಡೂವರೆ ಇಂಚ್ ಇದ್ದಾದಮೇಲೆ ಆ ನಂತರ ನೆಕ್ಸ್ಟ್ ಶೇಪ್ ಮಾಡ್ಕೊಂಡು ಅರ್ಧ ಇಂಚು ಶೇಪ್ ಬೇಕು ಅಥವಾ ಒಂದು ಇಂಚು ಶೇಪ್ ಬೇಕು. ಭುಜದ ಉದ್ದವನ್ನು ಸಹ ತಗೊಂಡೆ ನಾನು ಆರು ಇಂಚಿಗೆ. ನೆಕ್ಸ್ಟು ಮುಂಭಾಗದ ಭುಜದ ಶೇಪು ಅರ್ಧ ಇಂಚಿಗೆ. ಓಕೆ, ಇಷ್ಟು ತಗೊಂಡಾದ್ಮೇಲೆ ನೆಕ್ಸ್ಟು ಕ್ರಾಸ್ ಪಟ್ಟಿಯ ಉದ್ದ, ಮುಂಭಾಗದ ಮುಂಭಾಗದ ಕ್ರಾಸ್ ಪಟ್ಟಿಯ ಉದ್ದ ಎಷ್ಟು ಹೇಳಿ? ಐದು ಇಂಚು. ಬಗಲಿನ ಕ್ರಾಸ್ ಪಟ್ಟಿಯ ಉದ್ದ ಏಳು ಇಂಚಿದೆ. ಓಕೆ, ಈ ರೀತಿ ಇದ್ದಾಗ ನಿಮಗೆ ಈಸಿಯಾಗಿ ಶೇಪ್ ಬರಬೇಕು ಅಂತಂದರೆ ನಾನು ಏನು ಹೇಳಿದೆ ನಿಮಗೆ, ಇದಕ್ಕೂ ಇದಕ್ಕೂ ಸಹ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ ಅಂತ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಏನು ಮಾಡ್ಬೇಕು ಹೇಳಿ? ಶೇಪ್ ತಗೊಳ್ಬೇಕು. ಈ ಒಂದು ಭಾಗ ಏನಕ್ಕೆ ತಗೊಳ್ಬೇಕು ಅಂದರೆ ನಮಗೆ ಟಕ್ಸ್ ಹಾಕ್ಲಿಕ್ಕೆ ಈಸಿ ಆಗುತ್ತೆ ಅಂತ. ಓಕೆ, ಓಕೆನಾ? ಈ ರೀತಿ ಟಕ್ಸ್ ಹಾಕ್ಲಿಕ್ಕೆ ಈಸಿ ಆಗುತ್ತೆ ಅಂತ ಇದನ್ನ ಕೆಳಗಡೆ ಮಾಡ್ಕೋಬೇಕು. ಟೋಟಲ್ ಆಗಿ ನಾವು ಒಂದೂವರೆ ಇಂಚು ಟಕ್ಸ್ ಹಾಕ್ತೀವಲ್ವ, ಆ ಒಂದೂವರೆ ಇಂಚಷ್ಟು ಅಗಲ ಇರಬೇಕು ನಮಗೆ ಇಲ್ಲಿ. ಈ ರೀತಿ ಜೋ ಜಾಯಿಂಟ್ ಮಾಡಿದಾಗ, ಈ ರೀತಿ ಹಿಡ್ಕೊಂಡಾಗ ಒಂದೂವರೆ ಇಂಚಲ್ಲ, ಈ ರೀತಿ ಜಾಯಿಂಟ್ ಮಾಡ್ಕೊಂಡಾಗ ನಮ್ಗೆ ಒಂದೂವರೆ ಇಂಚ್ ಇತ್ತಂದರೆ ಆ ಟಕ್ಸ್ ತುಂಬ ನೀಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ಇದನ್ನೇನು ಮಾಡ್ತೀವಿ, ಕೆಳಗಡೆ ತಗೊಳ್ತೀವಿ ಈ ರೀತಿಯಾಗಿ. ಓಕೆ, ಫಸ್ಟ್ ಇನ್ನೇನು ಮಾಡಿದ್ವಿ ಹೇಳಿ? ಸುತ್ತಳತೆ ಹದಿಮೂರು ಇಂಚ್ ತೊಗೊಂಡ್ವಿ. ಹಿಂಭಾಗದ ಉದ್ದವನ್ನು ಏನು ಮಾಡಿದ್ವಿ? ಹದಿನೈದು ಇಂಚ್ ತೊಗೊಂಡ್ವಿ. ನೆಕ್ಸ್ಟ್ ಕೊರಳಿನ ಅಗಲ, ಹಿಂಭಾಗದ ಕೊರಳಿನ ಉದ್ದ ಮತ್ತು ಹಿಂಭಾಗದ ಕೊರಳಿನ ಅಗಲ. ನೆಕ್ಸ್ಟ್ ಭುಜದ ಅಗಲ, ಭುಜದ ಉದ್ದ, ಭುಜದ ಶೇಪ್, ಮುಂಭಾಗದ ಕೊರಳಿನ ಉದ್ದ, ಕೊರಳಿನ ಅಗಲ. ನೆಕ್ಸ್ಟ್ ಭುಜದ ಅಗಲ, ಹಿಂಭಾಗದ ಕೊರಳಿ ಸಾರಿ ಮುಂಭಾಗದ ಕೊರಳಿನ ಭುಜದ ಉದ್ದ, ನೆಕ್ಸ್ಟ್ ಭುಜದ ಶೇಪ್, ಬಗಲಿನ ಕ್ರಾಸ್ ಪಟ್ಟಿಯ ಉದ್ದ, ಅದಕ್ಕೂ ಇದಕ್ಕೂ ಮಾರ್ಕ್ ಹಾಕೊಂಡು ನೆಕ್ಸ್ಟು ಶೇಪ್ ಹಾಕ್ತೀವಿ. ಓಕೆ, ಕೆಳಗಡೆ ಶೇಪ್ ಹಾಕಿದ್ದೀವಿ. ಓಕೆನಾ? ಇಷ್ಟುವರೆಗೂ ಸಾದಾ ಬ್ಲೌಸಿಗೆ ನಾವು ಯಾವ ರೀತಿ ಹಾಕ್ಕೊಂಡ್ವಿ ಅದೇ ರೀತಿಯಾಗಿ ಹಾಕ್ಕೊಳ್ಳೋದು. ಇದ್ರಲ್ಲಿ ನಾನೇನು ಮಾಡಿದ್ದೀನಿ, ನಾನು ಕೊರಳಿನ ಶೇಪ್ನ ಕೊರಳಿನ ಶೇಪ್ನ ತಗೊಂಡಿಲ್ಲ. ಓಕೆ, ತಗೊಳ್ತೀನಿ ಇವಾಗ. ಈಗ ಅವರು ಈ ರೀತಿ ಬಂದಿರುತ್ತೆ. ಓಕೆ, ಈ ರೀತಿ ನಿನಗೊಂದು ನಿಮಗೊಂದು ಡಿಸೈನ್ ಕೊಡ್ತಾರೆ. ಡಿಸೈನ್ ಕೊಟ್ಟಾಗ ನಾವು ಅದನ್ನ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅಂದ್ರೆ ನಾವೇ ಇದರಲ್ಲಿ ಎರಡು ಭಾಗ ಮಾಡ್ಕೋಬೇಕು. ಅಂದ್ರೆ ಈ ಶೇಪನ್ನು ಮಾತ್ರ ಹಾಕೊಂಡ್ರೆ ಓಪನ್ ಮಾಡಿದಾಗ ಇಷ್ಟು ಶೇಪ್ ಕಾಣಿಸುತ್ತೆ ನಿಮ್ಗೆ. ಈ ರೀತಿ ರೌಂಡ್ ಶೇಪ್ ನೆಕ್ ತಗೊಂಡಿರ್ತೀವಿ. ನೆಕ್ ತಗೊಂಡಾಗ ನಾವು ನೋಡಿ ಇವಾಗ ನೆಕ್ ಹತ್ರನೇ ಅಲ್ವಾ ಕಟೋರಿ ಶೇಪ್ ಹಾಕಿರೋದು. ಓಕೆ, ಒಂದೂವರೆ ಇಂಚು ಅಂತ ಮಾರ್ಕ್ ಹಾಕೊಂಡಿರ್ತೀವಿ. ಈ ಶೇಪ್ ಹೊರಟೋಗುತ್ತಲ್ವಾ? ಕಸ್ಟಮರ್ ನಿಮ್ಗೇನಾದರೂ ಮುಂದೆ ನಂಗೆ ಡೈಮಂಡ್ ಶೇಪ್ ಬೇಕು ಅಂತ ಕೇಳ್ತಾರೆ, ಮತ್ತೆ ಕಟೋರಿ ಬ್ಲೌಸ್ ಬೇಕು ಅಂತ ಕೇಳಿದ್ರೆ ಬರಲ್ಲ. ಓಕೆನಾ? ಅಲ್ಲಿ ಶೇಪ್ ಔಟ್ ಆಗುತ್ತೆ. ಆವಾಗ ಅವ್ರಿಗೆ ಏನು ಮಾಡಬೇಕು, ನೆಕ್ನ ರೌಂಡೇ ಮಾಡ್ಕೋಬೇಕು, ಕಟೋರಿ ಶೇಪ್ ಕೊಡಬೇಕು. ಇಲ್ಲ ಹೊಲ್ದಾದ್ಮೇಲೆ ಬೇಕಾದ್ರೆ ನಾವು ಕಟಿಂಗ್ ಮಾಡ್ಕೊಂಡು ಪೈಪಿಂಗ್ ಮಾಡ್ಬೋದು ಈ ಒಂದು ಡೈಮಂಡ್ ಶೇಪ್ಗೆ. ಅದನ್ನು ಹೊಲ್ದಾದ್ಮೇಲೆ ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ, ಒಂದೂವರೆ ಇಂಚ್ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡ್ವಾ ನಾವು ಮತ್ತೆ ಇದರಿಂದ ಅಳತೆ ಮಾಡ್ಕೋಬಾರ್ದು. ನಾವು ಇಲ್ಲೇನು ಸಮಭಾಗ ಮಾರ್ಕ್ ಮಾಡ್ಕೊಂಡಿರ್ತೀವಿ, ಇಲ್ಲಿಂದ ಒಂದೂವರೆ ಇಂಚು ಅಂತ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹೌದಾ? ಕೊರಳಿನ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ನಿನ್ನೆ ನಾವು ಪ್ರಿನ್ಸಸ್ ಶೇಪಲ್ಲಿ ಭುಜದ ಶೇಪಲ್ಲಿ ಮಾಡ್ಕೊಂಡಿದ್ವಿ. ಇವಾಗ ಇದು ಕಟೋರಿ ಬ್ಲೌಸ್ ಆಗಿರೋದ್ರಿಂದ ಕೊರಳಿನ ಶೇಪಲ್ಲಿ ಮೇಲ್ಗಡೆಗೆ ಒಂದೂವರೆ ಇಂಚು ಅಂತ ಹೇಳಿ ಜಸ್ಟ್ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಕೆಳಗಡೆಗೆ ಏನು ಮಾಡ್ಕೋಬೇಕು ನೋಡಿ, ಐದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಓಕೆ, ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋಡಿ, ಹಿಂಗೆ ಹಾಕ್ಕೊಳ್ಳುವಾಗ ಇದಕ್ಕೂ ಇದಕ್ಕೂ ಡಿಸ್ಟೆನ್ಸ್ ತುಂಬ ಇರಬೇಕು, ಇಲ್ಲ ಅಂದರೆ ಪೂರ್ತಿ ಇಲ್ಲಿ ಬಂದುಬಿಡುತ್ತೆ ಮಾರ್ಕು. ಓಕೆ, ಅದನ್ನ ನೋಡಿಕೊಂಡು ಫಸ್ಟ್ ಪಾಯಿಂಟ್ ಇಟ್ಕೊತ ಹೋಗಬೇಕು, ಶೇಪ್ ಬರುತ್ತೋ ಇಲ್ವೋ ಅಂತ. ಆ ರೀತಿ ನಮ್ಗೆ ಇದಕ್ಕೂ ಇದಕ್ಕೂ ಡಿಸ್ಟೆನ್ಸು ತುಂಬ ಹತ್ತಿರದಲ್ಲಿದೆ ಅಂತಂದಾಗ ನಾವೇನು ಮಾಡಬೇಕು, ಒಂದು ಸ್ವಲ್ಪ ಒಳಗಡೆ ತಗೊಳ್ಬೇಕು ಈ ರೀತಿ. ಓಕೆ, ಓಕೆನಾ? ಇದೇ ಕಟೋರಿ ಶೇಪ್. ಓಕೆ, ಹಿಂಭಾಗ, ನೆಕ್ಸ್ಟ್ ಮುಂಭಾಗ. ಮುಂಭಾಗದಲ್ಲಿ ಮೊದಲನೇದಾಗಿ ನಾವು ಕೊರಳಿನ ಶೇಪನ್ನು ತಕ್ಕೋಬೇಕು. ಕೊರಳಿನ ಶೇಪ್ ತಗೊಂಡಾದ್ಮೇಲೆ ನೆಕ್ಸ್ಟ್ ಈ ಶೇಪ್ನ ಕಟಿಂಗ್ ಮಾಡ್ಕೋಬೇಕು. ಓಕೆ, ಈ ಶೇಪ್ ಕಟಿಂಗ್ ಮಾಡ್ಕೊಂಡಾದ್ಮೇಲೆ ಈ ಪೀಸ್ನ ಎಕ್ಸ್ಟ್ರಾ ಪೀಸ್ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ಇದು ಇಲ್ಲೇ ಬರುತ್ತೆ, ಇದು ಇಲ್ಲೇ ಬರುತ್ತೆ. ನೀವು ಈ ಕಡೆ ಅದನ್ನ ಈ ಕಡೆ, ಈ ಕಡೆ ಅದನ್ನ ಈ ಕಡೆ ಹಚ್ಬಿಡ್ತೀರಾ ಅನ್ನೋ ಒಂದು ನಿಮಗೇನೋ ಡೌಟ್ಸ್ ಇತ್ತು ಅಂದರೆ, ಇನ್ನು ಲರ್ನಿಂಗ್ ಇದ್ದಾಗ ಹಂಗಾಗುತ್ತೆ. ಅವಾಗ ಏನು ಮಾಡಿ, ಇದಕ್ಕೂ ಇದಕ್ಕೂ ಮಾರ್ಕ್ ಮಾಡ್ಕೊಳ್ಳಿ. ಪ್ಲಸ್ಸು ಮೈನಸ್ಸು ಒಂದು ಎರಡು, ಒಟ್ಟು ಏನು ನಿಮ್ಗೆ ಏನು ಅನ್ಸುತ್ತೆ, ಹೆಂಗೆ ಗೊತ್ತಾಗುತ್ತೆ ಅದ್ರ ಪ್ರಕಾರ ನೀವು ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಮುಂಭಾಗದಲ್ಲಿ ಇಷ್ಟ ಆಯಿತಾ? ಹಿಂಭಾಗ ಸಪ್ರೇಟ್ ಇಡಿ, ಹಿಂಭಾಗ ಡಿಸೈನ್ ನೆಕ್ಸ್ಟ್. ಓಕೆನಾ? ಈ ಶೇಪ್ಗಿಂತ ನಮಗೆ ಈ ಒಂದು ಕೊರಳಿನ ಶೇಪ್ ಇದೆ ಅಲ್ವಾ, ಇದು ಈ ಕೊರಳಿನ ಫೇ ಶೇಪು ಸೇಮ್ ಇರಬೇಕು. ಇದ್ರ ಮೇಲ್ಗಡೆಯಿಂದ ನಾವೇನು ಮಾಡಬೇಕು, ಅರ್ಧ ಇಂಚು ಎಕ್ಸ್ಟ್ರಾ. ಓಕೆನಾ? ಹೊಲ್ದು ಕಂಪ್ಲೀಟ್ ಮುಗಿಸೋವರೆಗೂ ಈ ಪೀಸ್ ಕಳಿಬಾರ್ದು. ಇನ್ ಕೇಸ್ ಅದೇನಾದರೂ ಮಾರ್ಕ್ ಹೋಯ್ತು ಅಂದರೆ ಇದು ಮಾರ್ಕ್ ಹಾಕೊಳ್ಳಿಕ್ಕೆ ಈಸಿ ಆಗುತ್ತೆ.
ಓಕೆ, ಮುಂಭಾಗದ ಪೀಸ್ ಆಯಿತಾ? ಇದಾದಮೇಲೆ ನೆಕ್ಸ್ಟು ಓಕೆ, ಸಮವಾಗಿ ಲೈನ್ ಹಾಕ್ಕೊಂಡಾದ್ಮೇಲೆ ಕ್ರಾಸ್ ಪಟ್ಟಿಯ ಉದ್ದ ಮೂರುವರೆ ಇಂಚ್ ಇದೆಯಮ್ಮ.
ಹೌದು.
ನೆಕ್ಸ್ಟು ಬಗಲಿನ ಕ್ರಾಸ್ ಪಟ್ಟಿ ಉದ್ದ ಎಷ್ಟಿದೆ?
ಎರಡೂವರೆ.
ಎರಡೂವರೆ ಇಂಚಿದೆ. ಓಕೆ ಓಕೆ ಕ್ರಾಸ್ ಪಟ್ಟಿ ಆಯಿತಾ? ಕ್ರಾಸ್ ಪಟ್ಟಿ ಮುಗಿದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕು ಹೇಳಿ? ಓಕೆ ಓಕೆ ಸ್ಲೀವ್ಸಿಗೆ ಆಯಿತಾ? ಸ್ಲೀವ್ಸಿಗೆ ತಕ್ಕೊಂಡಾದ್ಮೇಲೆ ನೆಕ್ಸ್ಟ್ ನೋಡಿ, ಹಿಂಭಾಗ. ಓಕೆ, ಹಿಂಭಾಗ ಹಾಕ್ಕೊಂಡಾದ್ಮೇಲೆ ನೆಕ್ಸ್ಟು ಈ ಮುಂಭಾಗ ಶೇಪ್ನ ನಾವು ಇಲ್ಲೇ ಹಾಕ್ಕೋಬೇಕು. ಬಟ್ಟೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಬಟ್ಟೆ ಇದೆ ಅಂತ ಹೆಂಗೆ ಬೇಕು ಹಂಗೆ ನಾವು ಯೂಸ್ ಮಾಡಿಕೊಂಡ್ರೆ ಎಲ್ಲದಕ್ಕೂ ಬಟ್ಟೆ ಸಿಕ್ಕಲ್ಲ. ಕೆಲವೊಂದ್ಸಲಿ ಬಟ್ಟೆ ಜಾಸ್ತಿ ಬಂದಿರುತ್ತೆ, ಕೆಲವೊಂದ್ಸರಿ ಕಡಿಮೆ ಬಂದಿರುತ್ತೆ, ಆಯಿತಾ? ನಮಗೆ ಇಲ್ಲಿ ಜಾಯಿಂಟ್ ಪೀಸ್ ಬೇಕಂತ ಏನಿಲ್ಲ, ಹೇಗಿದ್ರೆ ನಾವಿಲ್ಲಿ ಉಕ್ಸಸ್ತೀವಲ್ವಾ, ಓಪನ್ ಇದ್ರೂ ಕೂಡ ನಡೆಯುತ್ತೆ ನಮಗೆ. ಓಕೆನಾ? ಇಲ್ಲ ಇಲ್ಲೇ ಇಲ್ಲೇ ಸಹಿತ ಹಚ್ತೀನಿ ಅಂದರೆ ಇಲ್ಲಿ ಕೂಡ ಅಟ್ಯಾಚ್ ಮಾಡ್ಕೋಬೋದು. ಏನಿದು ಕ್ರಾಸ್ ಪಟ್ಟಿ ಇಷ್ಟೇ ಸಾಕಾಯ್ತಾ? ನೋಡಿ, ಇನ್ನು ಇಷ್ಟು ಬಟ್ಟೆ ಉಳಿತದಲ್ವಾ?
ಪ್ಯಾಚ್ ವರ್ಕ್ ಮಾಡ್ತೀನಿ ಅಂತ. ಉದ್ದ ಎಷ್ಟಿದೆಪ್ಪ ಅವ್ರದ್ದು?
ಒಂಬತ್ತು.
ಒಂಬತ್ತಿದೆ. ನಾನೊಂದು ಮೂರು ಇಂಚಷ್ಟು ಅವ್ರಿಗೆ ಪ್ಯಾಚ್ ಮಾಡ್ತೀನಿ ಅಂತ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಓಕೆ, ಮಾರ್ಕ್ ಮಾಡಿಕೊಂಡು ಅಗಲನೂ ಅಷ್ಟೇ ಒಂದು ಮೂರು ಇಂಚಷ್ಟು ಮಾಡ್ತೀರಾ. ಮೂರು ಇಂಚಷ್ಟು ಮಾಡಿದ್ರೆ ಓಪನ್ ಮಾಡಿದ್ರೆ ಆರು ಇಂಚ್ ಆಗುತ್ತೆ. ಇಲ್ಲ ನನಗೆ ಎರಡೂವರೆ ಒಳಗಡೆನೆ ಮಾಡ್ಕೋತೀನಿ ಅಂದರೆ ಎರಡೂವರೆ ಒಳಗಡೆನೆ ಮಾಡ್ಕೋಬೋದು, ಅಥವಾ ಮೂರು ಅಂದರೆ ಮೂರಕ್ಕೂ ಮಾರ್ಕ್ ಮಾಡ್ಕೊಳ್ಳಿ ಹಿಂಗೆ. ಓಕೆನಾ? ಹೀಗೆ ಮಾರ್ಕ್ ಮಾಡ್ಕೊಂಡಿರ್ತೀರ. ಇದನ್ನು ನಾನು ಈಗ ರೌಂಡ್ ಶೇಪಲ್ಲಿ ಮಾರ್ಕ್ ಹಾಕ್ತೀನಿ. ಓಕೆ, ನಮ್ದು ಅಳತೆಗಿಂತ ಇಲ್ಲಿ ಎಕ್ಸ್ಟ್ರಾ ಬಂತು. ಈ ಎಕ್ಸ್ಟ್ರಾನ ಹೆಂಗೆ ಪ್ಯಾಚ್ ಮಾಡ್ಕೋಬೇಕು ಅನ್ನೋದು ಈಗ ನೋಡಿ. ಇಷ್ಟೊಂದು ಮಾರ್ಕ್ ಮಾಡ್ಕೊಂಡಿರ್ಬೇಕು ಇಲ್ಲಿ. ಇದಿಷ್ಟು ಸ್ಯಾರಿನಲ್ಲಿರೋ ಪೀಸ್ನ ನಾನು ಅಟ್ಯಾಚ್ ಮಾಡಬೇಕು. ಅದು ಯಾವ ರೀತಿ ಕಾಣಿಸುತ್ತೆ ಅಂತ ನಿಮಗೆ ಬೋರ್ಡ್ ಮೇಲೆ ಹಾಕಿದ್ದೀನಿ. ಓಕೆ, ಆ ರೀತಿಯಾಗಿ ಕಾಣಿಸುತ್ತೆ. ಓಕೆ, ಚಿಕ್ಕದಾಗಿ ಹಾಕಿದ್ದೀನಿ ಅಂದ್ರೆ ರೌಂಡ್ ಪೂರ್ತಿ ಶೇಪಲ್ಲಿ ಹಾಕಿದ್ರೆ ಅದು ಚೆನ್ನಾಗಿ ಕಾಣುತ್ತೆ. ಇವಾಗ ಇದಕ್ಕೆ ಫಸ್ಟ್ ಡಿಸೈನ್ ಮಾಡುವಂಥದ್ದು ಇದು.
Okay ma'am.
ಇದಿಷ್ಟಕ್ಕೆ ನಮಗೆ ಸ್ಟಿಫ್ ಆಗಿ ಕೂಡ್ಬೇಕು ಅಂದ್ರೆ ಇದಿಷ್ಟಕ್ಕೆ ನಾನು ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ಕೋಬೇಕು. ಈ ರೌಂಡ್ ಮಾರ್ಕ್ ಏನಿದೆ ನೋಡಿ, ಹಾಗೆ ಕಟಿಂಗ್ ಮಾಡ್ಕೊಳ್ಳೋವಂಥದ್ದು. ಓಕೆನಾ? ಫಸ್ಟ್ ಒನ್ನ ಇವಾಗ ನಾನು ಇಲ್ಲಿ ಕಟಿಂಗ್ ಮಾಡ್ಕೊಳ್ಬೇಕು. ಓಕೆ, ಇಷ್ಟು ಕಟಿಂಗ್ ಮಾಡ್ಕೊಂಡಾಯ್ತಾ? ಇವಾಗ ಇದನ್ನ ಎತ್ತಿಕ್ಕೋದಿಲ್ಲಿ. ಇದೇನಿದೆ ಹೇಳಿ? ಇದು ಪ್ಯಾಚ್ ವರ್ಕ್.
ಓಕೆ, ಈ ಪ್ಯಾಚ್ ವರ್ಕು ರೆಡಿ ಆಯಿತು. ನಾವಿವಾಗ ಕಟೋರಿನಲ್ಲಿ ಹೆಂಗೆ ಎಕ್ಸ್ಟ್ರಾ ತಗೊಂಡ್ವಿ ಅದೇ ರೀತಿ ಇದ್ರ ಈ ಪೀಸ್ನ ನಮ್ಗೆ ಏನು ಬೇಕು, ಎಕ್ಸ್ಟ್ರಾ ಬೇಕು. ಫಸ್ಟ್ ಇದನ್ನ ಕ್ಯಾನ್ವಾಸಲ್ಲಿ ತಗೊಳ್ಳೋಣ. ಇದನ್ನ ಇಟ್ಕೊಂಡು ಕ್ಯಾನ್ವಾಸ್ ಎಕ್ಸ್ಟ್ರಾ ಆಗಿ ವೇಸ್ಟ್ ಆಗುತ್ತಲ್ವಾ, ಅವಾಗ ಏನು ಮಾಡ್ಕೋಬೇಕು, ಇನ್ನೊಂದು ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ಬೇಕು ಹಿಂಗೆ. ಓಕೆನಮ್ಮ, ಇಷ್ಟು ಶೇಪ್ ಅದಿದೆ. ನಾವು ಎಕ್ಸಾಕ್ಟ್ ಇಲ್ಲಿ ತೊಗೊಳ್ಳುವ ಹಾಗಿಲ್ಲ. ಈ ಶೇಪ್ ಏನಿರುತ್ತೆ ನೋಡಿ, ಈ ಶೇಪ್ ಸೇಮ್ ಇರಲಿ. ನಾವು ಮೇಲ್ಗಡೆ ಹೋಗ್ಬೇಕು ಅರ್ಧ ಇಂಚು. ನಾವು ಇಲ್ಲಿಗೆ ರೆಡಿ ಹೊಲ್ಕೊಂಡ್ರೆ ಎಕ್ಸ್ಟ್ರಾ ಬಟ್ಟೆ ಬೇಕಲ್ವ ನಮಗೆ, ಆ ಕಾರಣಕ್ಕೆ ಆಯಿತಾ. ನಾವೀಗ ಆಚೆ ಕಡೆ ಏನು ಮಾರ್ಕ್ ಹಾಕೊಂಡಿದ್ವಿ ಅಲ್ಲಿ ಕಟಿಂಗ್ ಮಾಡ್ಕೋಬೇಕು. ಅಲ್ಲಿ ಕಟಿಂಗ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಒಂದು ನೋಡಿ ಇಲ್ಲಿ ಸಮವಾಗಿ ಕಟಿಂಗ್ ಮಾಡ್ಕೊಳ್ಳಿ. ಓಕೆ, ಹಿಂಗೆ ಕಟಿಂಗ್ ಮಾಡ್ಕೊಂಡಾದ್ಮೇಲೆ ಇದು ಫೋಲ್ಡ್ ಮಾಡಿದ್ರೆ ಈ ಪೀಸ್ನು ಅಷ್ಟೇ ಹೊಲ್ದು ಪೂರ್ಣ ಮುಗಿಸೋವರೆಗೂ ಇಟ್ಕೊಂಡಿರ್ಬೇಕು. ಇನ್ ಕೇಸ್ ಇದು ಕಳೆದೋದ್ರೆ ಈ ಒಂದು ಇದು ಇತ್ತು ಅಂದರೆ ನಾವು ಲೈನಿಂಗ್ ಏನಕ್ಕೆ ಬೇಕು ಅಂದರೆ ಈ ಒಂದು ಕ್ಯಾನ್ವಸ್ಸು ಅಂಟ್ಕೋಬೇಕು ಅಂತಂದರೆ ನಮಗೆ ಕಾಟನ್ ಲೈನಿಂಗ್ ಬೇಕೇ ಬೇಕು. ನೀವು ಪಾಲಿಸ್ಟರ್ ಮೇಲೆ ಸೀರೆ ಮೇಲೆ ಡೈರೆಕ್ಟಾಗಿ ಇಟ್ಟರೆ ಅಂದರೆ ಇದು ಅಟ್ಯಾಚ್ ಆಗಲ್ಲ. ಅಂದರೆ ಈ ಒಂದು ಶೈನಿಂಗ್ ಏನಿದೆಯಲ್ಲ ಅದು ಅಂಟ್ಕೊಳ್ಳಲ್ಲ. ಇದಕ್ಕೆ ಬೇಕಾಗಿರೋದು ಕಾಟನ್ ಮಾತ್ರ. ಕಾಟನ್ ಇಟ್ಕೊಂಡು ಆಮೇಲೆ ಅಪೋಸಿಟ್ ಬಟ್ಟೆ ನಾವು ತೊಗೊಳ್ಬೋದು ಆಯಿತಾ. ಇದಕ್ಕೆ ಇಟ್ಕೊಂಡು ಆಮೇಲೆ ಮಿಕ್ಕಿದ ಎಕ್ಸ್ಟ್ರಾ ಬಟ್ಟೆನ ನಾವು ಮಾಡ್ಕೊಳ್ಬೋದು ಕಟಿಂಗ್. ಹ್ಞೂ ತೊಗೊಳ್ಳಿ, ಅವ್ರ ಸೀರೆ ಅವ್ರಿಗೆ ಕೊಡಿ. ಇಷ್ಟು ಬಟ್ಟೆ ಇದೆಯಲ್ಲಮ್ಮ, ನಾವು ಜಾಯಿಂಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಕಮ್ಮಿ ಬೀಳುತ್ತಲ್ಲ ನಮಗೆ, ಎರಡು ಪೀಸ್ ಈ ಕಡೆ ಜಾಯಿಂಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಗ್ರೀನ್ ಇರೋದ್ರಿಂದ ಎರಡು ಸೇಮ್ ಸೇಮ್ ಆಗಿಬಿಡುತ್ತೆ. ಸುತ್ತಳತೆ ಎಷ್ಟು ತೊಗೋಬೇಕು ಹೇಳಿ? ಹನ್ನೊಂದು ಇಂಚ್ ತೊಗೊಳ್ಬೇಕು. ಓಕೆ, ಹನ್ನೊಂದು ಇಂಚ್ ತೊಗೊಂಡಾಯ್ತು. ನೆಕ್ಸ್ಟ್ ಸ್ಕೇಲ್ ಕೊಡ ಮತ್ತೆ. ಓಕೆ, ಅರ್ಧ ಇಂಚ್ ಬಟ್ಟೆ ಬಿಟ್ಕೊಂಡ್ವಿ. ಇದಾದಮೇಲೆ ಅವರ ತೋಳಿನ ಉದ್ದ ಒಂಬತ್ತು ಇಂಚು ಇದೆ. ಓಕೆ, ನಾವಿವಾಗ ಇಲ್ಲಿ ಅರ್ಧ ಇಂಚ್ ಬಿಟ್ಟಿದ್ದೀವಿ. ನೆಕ್ಸ್ಟ್ ಇಲ್ಲಿ ಅರ್ಧ ತೊಗೊಳ್ಬೇಕು. ಅಂದರೆ ಒಂಬತ್ತಕ್ಕೊಂದು ಮಾರ್ಕು, ಒಂಬತ್ತುವರೆಗೆ ಮತ್ತೊಂದು ಮಾರ್ಕು. ನೆಕ್ಸ್ಟ್ ಈ ಕಡೆಗೆ ಇಲ್ಲಿ ಎಷ್ಟು ತೊಗೊಂಡಿರ್ತೀವೋ ಅದರ ಮೂರು ಪಟ್ಟು ಕಮ್ಮಿ ತೊಗೊಳ್ಬೇಕು. ಓಕೆ, ಆರಕ್ಕೊಂದು ಮಾರ್ಕು, ಆರೂವರೆಗೊಂದು ಮಾರ್ಕು.
ಜಾಯಿಂಟ್ ಮಾಡ್ಕೋಬೇಕು ಎರಡನ್ನು. ಈ ರೀತಿ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ
ಮ್ಯಾಮ್ ಅಟೆಂಡೆನ್ಸ್ ಕೊಡ್ಬೇಕು.
ಆರು ಇಂಚಿದೆ. ಓಕೆ, ಆರು ಪ್ಲಸ್ ಎರಡು
ಎಂಟು.
ಎಂಟು ಇಂಚು. ಎಂಟು ಇಂಚಿಗೆ ಒಂದು ಮಾರ್ಕ್ ಹಾಕೋತೀವಿ.
ಕಡೆ.
ಸಾರಿ, ಈ ಕಡೆ ಹಾಕೋಬೇಕು. ಓಕೆ, ಇಷ್ಟಂತೂ ಮಾರ್ಕ್ ಹಾಕೊಳ್ತೀವ. ನೆಕ್ಸ್ಟ್ ಏನು ಮಾಡ್ತೀವಿ, ಶೇಪ್ ತೊಗೊಳ್ಬೇಕಾ? ಓಕೆನಾ, ಶೇಪ್ ತೊಗೊಂಡಾಯ್ತು. ಇವಾಗ ನಮಗಿಲ್ಲಿ ಏನು ಬೇಕಾಗಿದೆ ಹೇಳಿ? ವಿ ಶೇಪಲ್ಲಿ ಬೇಕಾಗಿದೆ. ವಿ ಶೇಪು ಎಷ್ಟು ಇಂಚ್ ಬೇಕು ಅಂತ ನೋಡ್ಕೋಬೇಕು. ಇಲ್ಲಿ ಮೂರು ಇಂಚ್ ತೊಗೊಂಡ್ರೆ ಓಪನ್ ಮಾಡಿದ್ರೆ ಆರು ಇಂಚ್ ಆಗುತ್ತೆ. ಇಲ್ಲಿ ಎರಡು ಇಂಚ್ ತೊಗೊಂಡ್ರೆ ಓಪನ್ ಮಾಡಿದ್ರೆ ನಾಲ್ಕು ಇಂಚ್ ಆಗುತ್ತೆ. ಬಟ್ ಆ ಅವ್ರು ಬಿಡುತ್ತಿಲ್ಲಿ ಹೇಗಿದೆ ನೋಡ್ಕೊಂಡು ತೊಗೊಳ್ಬೇಕು. ತುಂಬ ತಳ್ಳಗಿರ್ತಾರೆ, ನಾವು ಮೂರು ಇಂಚ್ ತೊಗೊಂಡ್ಬಿಟ್ಟಿವಿ ಅಂದರೆ ಇಲ್ಲಿಂದ ಶುರುವಾಗುತ್ತೆ. ಇಲ್ಲೇನಾಗುತ್ತೆ, ಮುದ್ದೆ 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 ಕಾಣಿಸೋಕೆ ಶುರುವಾಗುತ್ತೆ. ನಮಗೆ ಬೇಕಾಗಿರೋದು ಈ ಪಾರ್ಟ್ ಮಾತ್ರ ಬೇಕಾಗುತ್ತೆ. ಈ ಪಾರ್ಟ್ ಇಲ್ಲಿ ಎರಡು ಇಂಚಸ್ ಅಷ್ಟೇ ತೊಗೊಂಡ್ವಿ ಅಂತಂದರೆ ನಾವಿಲ್ಲಿ ಒಂದು ಇಂಚ್ ತೊಗೊಳ್ಬೇಕು. ಓಪನ್ ಮಾಡಿದ್ರೆ ಎರಡು ಇಂಚ್ ಆಗುತ್ತೆ. ಒಂದೂವರೆ ಇಂಚ್ ತೊಗೊಂಡ್ರೆ ಇಲ್ಲಿ ಮೂರು ಇಂಚ್ ಆಗುತ್ತೆ. ಅವ್ರಿಗೆ ಒಂದೂವರೆ ಇಂಚ್ ಸಾಕು, ಒಂದೂವರೆ ಅಥವಾ ಎರಡು ಇಂಚ್. ಓಕೆ, ಇಲ್ಲಿ ನೋಡಿ ಏನು ಮಾಡ್ಬೇಕು ಹೇಳಿ, ಒಂದೂವರೆ ಇಂಚು ಹೊಲ್ಕೊಳ್ಳೋದ್ರಲ್ಲಿ ಎರಡಕ್ಕೆ ಬಂದ್ಬಿಡುತ್ತೆ. ಉದ್ದ ಬೇಕಾದರೆ ನೀವು ಇದನ್ನು ಮೂರು ಇಂಚ್ ಮಾಡ್ಕೋಬೋದು, ಅಥವಾ ಮೂರುವರೆ ಮಾಡ್ಕೋಬೋದು, ನಾಲ್ಕು ಮಾಡ್ಕೋಬೋದು, ಐದು ಸಹ ಮಾಡ್ಕೋಬೋದು. ಉದ್ದ ಜಾಸ್ತಿ ಇದ್ದರೆ ಓಕೆ, ಚೆನ್ನಾಗಿ ಅನಿಸುತ್ತೆ. ಉದ್ದ ಕಮ್ಮಿ ಇದ್ದರೂ ಚೆನ್ನಾಗಿ ಅನಿಸುತ್ತೆ. ನೀವು ಡಿಸೈನ್ ಹೇಗೆ ಮಾಡಿದ್ರು ಚೆನ್ನಾಗಿ ಅನಿಸುತ್ತೆ. ಒಂದು ಮೂರುವರೆ ಉದ್ದ ಹಾಕ್ಬೋದಾ? ಓಕೆ, ಒಂದು ಉದ್ದ ಏನು ಮಾಡೋದನ್ನ ಹೇಳಿ, ಮೂರುವರೆ ಹಾಕಿದ್ದೀನಿ. ಈ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅಷ್ಟೇ ಇದನ್ನು. ಓಕೆನಾ? ಇಲ್ಲೆಲ್ಲ ಏನು ಬರುತ್ತೆ ಅಂದರೆ ಎಕ್ಸ್ಟ್ರಾ ಬಟ್ಟೆ ಪ್ಯಾಚ್ ಮಾಡ್ಕೊಳ್ಳೋದು. ಬಟ್ಟೆ ಕಟ್ಟೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಇದರಲ್ಲಿ ಬಟ್ಟೆ ಸಾಕಾಗುತ್ತೆ ಅಂದರೆ ಇದನ್ನೇ ಅಡ್ಜಸ್ಟ್ ಮಾಡೋಣ. ಬಟ್ಟೆ ಸಾಕಾಗಲ್ಲ ಅಂದರೆ ಇನ್ನೊಂದು ಪೀಸ್ನ ಅಲ್ಲಿ ಕಟಿಂಗ್ ಮಾಡ್ಕೊಳ್ಳೋಣ. ಅರ್ಥ ಆಯ್ತಾ ಇದು? ಇಲ್ಲಿ ನಾವು ಎಷ್ಟು ಬಿಡ್ತು ತೊಗೊಂತೀವೋ ಓಪನ್ ಮಾಡಬೇಕು, ಯಾಕಂದರೆ ನಾಲ್ಕು ಪೀಸ್ ಇದೆ. ಓಪನ್ ಮಾಡಿದ್ರೆ ಎಷ್ಟು ಅಗಲ ಅಂತ ಬರುತ್ತೆ ಅಂತ ನೋಡ್ಕೊಂಡು ತೊಗೊಳ್ಬೇಕು. ಅವ್ರು ಮೂರು ಇಂಚ್ ಕೇಳಿದ್ರೆ ಅಂತ ನಾನು ಮೂರು ಇಂಚ್ ಮಾಡಿದ್ರೆ ಓಪನ್ ಮಾಡಿದ್ರೆ ಆರು ಇಂಚ್ ಆಗುತ್ತೆ. ಅವ್ರು ಮೂರು ಇಂಚ್ ಬೇಕು ಅಂತ ಕೇಳಿದ್ರೆ ನಾವು ಒಂದೂವರೆ ಹಾಕ್ಕೊಂಡ್ರೆ ಮೂರು ಇಂಚ್ ಬರುತ್ತೆ. ಓಕೆನಾ? ಓಪನ್ ಮಾಡಿಕೊಂಡು ಮುಂಭಾಗ ಶೇಪ್ ಮಾತ್ರ ತೊಗೊಳ್ಬೇಕು. ಓಕೆ, ತಕ್ಕೊಂಡಾದ್ಮೇಲೆ ನೆಕ್ಸ್ಟು ಈ ರೀತಿ ಆಗಿರುತ್ತೆ. ಇವಾಗ ಏನು ಮಾಡ್ಬೇಕು ಹೇಳಿ, ಈ ಪೀಸ್ನ ಕಟ್ಟಿಂಗ್ ಮಾಡ್ಕೋಬೇಕು. ಓಕೆನಾ?
ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ ನಿಮಗೆ ಈ ರೀತಿ ನೀವು ಮಣಿಗಳನ್ನಾದರೂ ಸಹ ಹಾಕಬಹುದು, ಆ ರೀತಿ ಫ್ರಿಲ್ಸ್ಗಳನ್ನಾದರೂ ಹಾಕಬಹುದು. ಬೇಕಾದಷ್ಟು ಡಿಸೈನ್ಸ್ನ ನೀವು ಇಲ್ಲಿ ಆ್ಯಡ್ ಮಾಡ್ಬೋದು. ಫ್ರಿಲ್ಸೇ ಹಾಕಬೇಕು ಅಂತ ಏನಿಲ್ಲ, ಅದನ್ನು ಮಾಡ್ಬೋದು, ಅದನ್ನು ಮಾಡ್ಬೋದು. ಓಕೆನಾ?
ಕೆಲವು ಕ್ಯಾನ್ವಾಸ್ ಹಾಕ್ದಿರ ಹಂಗೆ ಡಿಸೈನ್ ಮಾಡ್ತಾರಲ್ಲ ಮ್ಯಾಮ್, ಅದು ಕೈ ಕಾಣಿಸೋ ಥರ.
ಇದರಲ್ಲೇನು ಕ್ಯಾನ್ವಾಸ್ ಆಗ್ತಾ ಇಲ್ಲ.
ಅಲ್ಲ, ಅದು ಹಾಕ್ಲೂಬೋದು, ಇಲ್ಲಾಂದ್ರೆ ಹಂಗೆ.
ಹಾಂ, ಹಂಗ್ಲೂ ಮಾಡ್ಬೋದು. ಇದನ್ನೇನಿಲ್ಲ, ಜಸ್ಟ್ ಒಳಸಾಕೊಂಡ್ರು ಸಾಕು ನೀವು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ.
ಇದನ್ನ ಇಲ್ಲೇ ಮಾಡ್ಕೋಬೇಕು ಅಂತೇನಿಲ್ಲ, ಇಲ್ಲಿ ಕೂಡ ಮಾಡ್ಕೋಬೋದು ಡಿಸೈನ್ನ. ಇಲ್ಲಿ ಓಪನ್ ಮಾತ್ರ ಮಾಡ್ಕೋಬೋದು.
ಹಾಗೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.
ಇದೇ ರೀತಿ ಕಟ್ಟಿಂಗ್ ಅದು ಕೂಡ ಓಪನ್ ಮಾತ್ರ ಇಲ್ಲೂ ಮಾಡ್ಕೋಬೋದು.
ಇಲ್ಲಿ ಮೂರು ಇಲ್ಲಿ ಮೂರು ಥರ ಮಾಡ್ತಾರಲ್ಲ ಮ್ಯಾಮ್, ಓಪನ್ ಓಪನ್ ಓಪನ್.
ಹಾಂ, ಅದನ್ನು ಮಾಡ್ಬೋದು.
ಈ ವಿಡಿಯೋ ವಾಚ್ ಮಾಡಿದ ಎಲ್ಲರಿಗೂ lots of love you. Bye.
ಹ್ಞೂ.